ನಮಸ್ಕಾರ, P news Karnataka express ಸ್ವಾಗತ. ನಾನು ಪ್ರಕಾಶ್ ರಜಪೂತ್.
ಜನವಿರೋಧಿ Congress ಸರ್ಕಾರಕ್ಕೆ, ಜನವಿರೋಧಿ Congress ಸರ್ಕಾರಕ್ಕೆ. ಭಾರತ್ ಮಾತಾ ಕಿ! ಭ್ರಷ್ಟ Congress ಸರ್ಕಾರಕ್ಕೆ ಭಾರತ್ ಮಾತಾ ಕಿ! ಭಾರತೀಯ ಜನತಾ ಪಾರ್ಟಿ.
ಅವರ ಮನೆಯಲ್ಲಿ ಸಿಕ್ಕಿರ್ತಕ್ಕಂಥ ಸುಮಾರು 450 ಕೋಟಿ ಇನ್ನೂ ಎಣಿಕೆ ಕಾರ್ಯ ಮುಗುದಿಲ್ಲ. ನೂರಾರು ಕೋಟಿಗಟ್ಟಲೆ ಲೂಟಿ ಮಾಡಿ ಮನೆಯಲ್ಲಿ ಹಣ ಸಂಗ್ರಹಣ ಮಾಡಿ ಇಟ್ಟದ್ದನ್ನ ವಿರೋಧಿಸಿ ಇವತ್ತು ನಾವು ಈ ಪ್ರತಿಭಟನೆಯನ್ನ ವಿಜಯಪುರ ನಗರದಲ್ಲಿ ಭಾರತೀಯ ಜನತಾ ಪಕ್ಷ ಜಿಲ್ಲಾ ಘಟಕದಿಂದ ಹಮ್ಮಿಕೊಂಡಿವಿ. Congress ನ ನೇತೃತ್ವನೇ ಭ್ರಷ್ಟಾಚಾರದಿಂದ ಕೂಡಿರ್ತಕ್ಕಂಥದ್ದು. Congress ನೇತೃತ್ವ ವಹಿಸಿರ್ತಕ್ಕಂಥ ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿ ಅವರೇ ಇವತ್ತು ಜಾಮೀನ್ ಮೇಲೆ ಅದಾರ. ಕೆಪಿಸಿಸಿ ಅಧ್ಯಕ್ಷರೇ ಜಾಮೀನ್ ಮೇಲೆ ಅದಾರ. ಹಿಂದೆ ಕೆಪಿಸಿ ಅಧ್ಯಕ್ಷರ ಡೆಲ್ಲಿ ಮನೆಯೊಳಗ ಕೋಟಿಗಟ್ಟಲೆ ದುಡ್ಡು, ಬೆಂಗಳೂರಲ್ಲಿ ಕೋಟಿಗಟ್ಟಲೆ ದುಡ್ಡು. ಇವತ್ತು Congress ನಾಯಕರ ಮನೆಯಲ್ಲಿ ಎಲ್ಲಿ ಹೋದ್ರು ನೂರಾರು ಕೋಟಿಗಟ್ಟಲೆ ಹಣ ಸಿಗ್ತದಂದ್ರ 65 ವರ್ಷ ಲೂಟಿ ಮಾಡಿದ್ದನ್ನ ಪ್ರಾಮಾಣಿಕ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ನೇತೃತ್ವದಲ್ಲಿ ಇವತ್ತು ಕೇಂದ್ರದಲ್ಲಿ ಸರ್ಕಾರದ IT ED ಮುಖಾಂತರ ಇವತ್ತೇನು 65 ವರ್ಷ ಲೂಟಿ ಮಾಡಿರಿ, ಅದನ್ನ ಕಕ್ಕಬೇಕಂತ ಹೇಳಿ ಇವತ್ತು ನಾವು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ.
ಇವತ್ತು ಏನ್ ಮಾಡ್ತಾ ಇದೀರಿ ಇಲ್ಲಿ? ಏನ್ ಇಲ್ಲಿಂದ ಏನ್ ರಾಜ್ಯ ಸರ್ಕಾರಕ್ಕೆ ಏನ್ ಎಚ್ಚರಿಕೆ ಕೊಡ್ತಾ ಇದೀರಿ?
ರಾಜ್ಯ ಸರ್ಕಾರಕ್ಕೆ ಏನ್ ಎಚ್ಚರಿಕೆ ಕೊಡೋದಂದ್ರ, ಮೊನ್ನೆ ತೆಲಂಗಾಣಕ್ಕ ಅಲ್ಲಿ ಚುನಾವಣೆ ಬಂದ್ರ ಸುಮಾರು 40 ಕೋಟಿ 50 ಕೋಟಿ ಹಣ ಸಿಕ್ತು. ಅಂದ್ರ ಅಲ್ಲಿ ಚುನಾವಣೆಯನ್ನು ಗೆಲ್ಲಬೇಕಾದ್ರ Congress ನ ನಮ್ಮ ಜನರ ದುಡ್ಡವನ್ನ ಲೂಟಿ ಮಾಡ್ಕೊಂಡು ಹೋಗಿ ನೀವು ತೆಲಂಗಾಣ ಚುನಾವಣೆ ಗೆಲ್ಸಕ್ ಪ್ರಯತ್ನ ಪಟ್ರಿ. ನೀವು ಇನ್ನು ಮುಂದಾದ್ರೆ ಜನ ನಿಮಗೆ ದೇಶದಲ್ಲಿ ಎಲ್ಲೂ ನೀವು Congress ಅಧಿಕಾರಕ್ಕೆ ಬರಕತ್ತಿಲ್ಲ. ಮೊನ್ನೆ 4 ರಾಜ್ಯದಲ್ಲಿ ಕೂಡ ಜನ ಉತ್ತರ ಕೊಟ್ಟಾರ. ಇವತ್ತೇನೋ ನೀವು ಏನು ಇವತ್ತ ಗ್ಯಾರಂಟಿ ಬಿಟ್ಟಿ ಭಾಗ್ಯಗಳನ್ನು ಘೋಷಣೆ ಮಾಡಿ ಬಂದ್ರಿ. ಕಳೆದ 6 ತಿಂಗಳಲ್ಲಿ ಜನರಿಗೆ ಗೊತ್ತಾಗಿಬಿಟ್ಟದ Congress ನ ಮಾನಸಿಕತೆ ಏನು ಅನ್ನೋಂಥದ್ದನ್ನ. ಮುಂದೆ ಮತ್ತೆ ಕರ್ನಾಟಕದಲ್ಲಿ ನಾಳೆ ಲೋಕಸಭಾ ಚುನಾವಣೆಯಲ್ಲಿ ಅದಕ್ಕೆ ತಕ್ಕವಾದಂತ ಉತ್ತರವನ್ನ ಕೊಟ್ಟು 28ಕ್ಕೆ 28 ಲೋಕಸಭಾವನ್ನು ಗೆಲ್ಸೋದ್ರ ಮುಖಾಂತರ ನಿಮ್ಗೆ ಉತ್ತರ ಕೊಡ್ತಾರಂತ ಬಯಸ್ತೀನಿ.
ಇವತ್ತು ಭಾರತೀಯ ಜನತಾ ಪಕ್ಷ ಇಡೀ ರಾಜ್ಯದಲ್ಲಿ ಏನು ಒಬ್ಬ ಸಂಸದರ ಮನೆಯಲ್ಲಿ 450 ಕೋಟಿ ಸತತವಾಗಿ ಎಣಿಸಿದ್ರು ಇನ್ನ ಮುಕ್ತಾಯ ಹಂತದಲ್ಲಿ ಇಲ್ಲ. ಅಂದ್ರೆ ಸಾವಿರಾರು ಕೋಟಿ ದುಡ್ಡನ್ನ ಕೊಳ್ಳೆ ಹೊಡಿತಕ್ಕಂಥ Congress ಸರ್ಕಾರ ಇವತ್ತು ರಾಜ್ಯದಲ್ಲಿ ಇವತ್ತು 45 ಕೋಟಿ, 50 ಕೋಟಿ, ಮೊನ್ನೆ ಚಿತ್ರದುರ್ಗದಲ್ಲಿ 8 ಕೋಟಿ ಇವತ್ತು ಏನು ಕೊಳ್ಳೆ ಹೊಡೆದ ದುಡ್ಡನ್ನ ಇವತ್ತು ನಮ್ಮ ಸರ್ಕಾರ ಇವತ್ತು ಒಬ್ಬ ರೈತನ ಕಣ್ಣೀರು ಒರೆಸ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇಲ್ಲ. ಇವತ್ತು ಬರಗಾಲ ಪರಿಸ್ಥಿತಿ ಎಷ್ಟೇ ಆದ್ರೂ ಕೂಡ ಒಂದು ಬಂದು ಒಂದು ಸಾಂತ್ವನ ಹೇಳ್ತಕ್ಕಂಥ ಒಂದು ಶಕ್ತಿ ಇವತ್ತು Congress ಪಕ್ಷದಲ್ಲಿ ಇಲ್ಲ. ಬರೇ ಸುಳ್ಳು ಹೇಳಿಕೆಯನ್ನು ಕೊಟ್ಕೊಂಡು 6 ತಿಂಗಳ ಸರ್ಕಾರ ಬಂದ್ರು ಕೂಡ ಒಬ್ಬರಿಗೆ ಬಂದು ಕ್ಷೇತ್ರದಲ್ಲಿ ನೀವು ಜೀವಂತಿದಿರೋ ಸತ್ತಿರೋ ಅಂತಕ್ಕಂಥ ಕೇಳ್ತಕ್ಕಂಥ ಪರಿಸ್ಥಿತಿ ಇವತ್ತು ಉದ್ಭವ ಆಗ್ಯದ. ಆ ದಿಶೆಯಲ್ಲಿ ಇವತ್ತು ಏನು ಸಾವಿರಾರು ಕೋಟಿ ದುಡ್ಡನ್ನು ಸಿಕ್ಕಿದೆ. ಆ ಸಿಕ್ಕಂತ ಸಂಸದರು ಈ ಮೊನ್ನೆ ಚಿತ್ರದಲ್ಲಿ ಸಿಗ್ತಕ್ಕಂಥ ದುಡ್ಡು ಅಧಿಕಾರಿಗಳ ಚರ್ಚೆ ಮಾಡಿದ್ರು ಕೂಡ ಅವ್ರು ಏನು ಹೇಳಲಿಕ್ಕೆ ತಯಾರಿಲ್ಲ. ಆದ್ರೆ TV9 ದವರು ತೋರಿಸಿ ಅದು ಅಲ್ಲಿಗೆ ಬದಿಗಿಟ್ರು. ಅದು ಯಾರ್ದು ದುಡ್ಡು ಏನು ಅನ್ನೋದನ್ನ ಎಳಿಬೇಕು, ಯಾವ ತೋರ್ಸ್ಬೇಕು ಜನರಿಗೆ. ಆ ದಿಶೆಯಲ್ಲಿ ಇವತ್ತೇನು ಬೆಂಗಳೂರಿನಲ್ಲಿ 40 ಕೋಟಿ 50 ಕೋಟಿ ಆಯ್ತು, ಇಲ್ಲಿ 450 ಕೋಟಿ ಆಯ್ತು, ಇಲ್ಲಿ 8 ಕೋಟಿ ಆಯ್ತು. ಇಂಥ ಏನು ಕೊಳ್ಳೆ ಹೊಡಿತಕ್ಕಂತ Congress ಸರ್ಕಾರಕ್ಕೆ ನಾವು ಧಿಕ್ಕಾರವನ್ನು ಹಾಕ್ತೀವಿ. ಇವತ್ತು ನಮ್ಮ ಭಾರತೀಯ ಜನತಾ ಪಕ್ಷ ಇವತ್ತು ಅದನ್ನ ಪ್ರತಿಭಟನೆ ಮಾಡಿ ಈ ಮುಂದಿನ ನಿರ್ಮಾಣಗಳಲ್ಲಿ ಇದಕ್ಕೆ ಇಟ್ಟಿಗೆ ಕೈ ಬಿಡಂಗಿಲ್ಲ. ಇದು ದೊಡ್ಡ ಪ್ರಮಾಣದಲ್ಲಿ ಹೋರಾಟವನ್ನು ಮಾಡ್ತೀವಿ. ಇದಕ್ಕೆ ಎಚ್ಚರಿಕೆ ಗಂಟೆಯನ್ನ ಈ Congress ಸರ್ಕಾರಕ್ಕೆ ಕೊಡ್ಲಿಕ್ಕೆ ನಾನು ಬಯಸ್ತೇನೆ.
ಸರ್, ಇದು ಮುಂದೆ ಬರುವ ಲೋಕಸಭಾ ಚುನಾವಣೆಯಲ್ಲಿ Congress ಇದಕ್ಕೆ ಏನು ಪ್ರಭಾವ ಬೀಳ್ಬೋದು ಸರ್?
Congress
ಏನು ಪ್ರಭಾವ ಬೀಳ್ಬೋದು ಇದು? ಇದು ರೊಕ್ಕ ಸಿಕ್ಕಲ್ಲ.
ನೋಡಿ, ಹಗಲು ದರೋಡಿಕರು Congress ನವರು. ಹಗಲು ಇವತ್ತು 5 ಗ್ಯಾರಂಟಿಯನ್ನು ಕೊಟ್ಟು, ಯಾವ ಗ್ಯಾರಂಟಿ ಯಾವ ತಾಯಿಗೆ ಕೊಟ್ಟರು? KSRTC ಪರಿಸ್ಥಿತಿ ಏನದ ಇವತ್ತು? ಯಾವ ಎಲ್ಲಿಗೆ 170 ರೂಪಾಯಿ ಕೊಡ್ತೀನಿ ಅಂದ್ರೆ, ನಾವು ನರೇಂದ್ರ ಮೋದಿಜಿಯವರು ಕರೋನಾ ಸಂದರ್ಭದಲ್ಲಿ 10 ಕೆಜಿ ಅಕ್ಕಿ ಕೊಟ್ರು ನಿರಂತರವಾಗಿ. ಇವರು 5 ಕೆಜಿ ಅಕ್ಕಿ ಕೊಡಕ್ ಆಗ್ಲಿಲ್ಲ. ಇವತ್ತು 170 ಕೊಡ್ತೀನಿ, ಎಷ್ಟು ಜನರಿಗೆ ಕೊಟ್ರು? 5 ಗ್ಯಾರಂಟಿ ಯಾವ ಈಡೇರಿಸಿದ್ರು? 2-2 ಸಾವಿರ ರೂಪಾಯಿ ಕೊಡ್ತೀನಿ ಅಂದ್ರೆ ಯಾರ್ಯಾರಿಗೆ ಕೊಟ್ರು, ಎಷ್ಟು ಜನಕ್ಕೆ ಕೊಟ್ರು? ಇದನ್ನೆಲ್ಲ ಆತ್ಮಾವಲೋಕನ ಮಾಡ್ಕೊಂಡು ಜನ ಒಂದ್ ತೀರ್ಮಾನ ಮಾಡ್ತಾರೆ. ಲೋಕಸಭಾ ಅಲ್ಲ, ಸ್ಥಳೀಯ ಚುನಾವಣೆ ಹಿಡ್ಕೊಂಡು ಮುಂದಿನ ವಿಧಾನಸಭಾ ಚುನಾವಣೆ ಕೂಡ ರಾಜ್ಯದಲ್ಲಿ ಭಾರತೀಯ ಜನತಾ ಪಕ್ಷ ಬರೋದು ನಿಶ್ಚಿತ ಅಂತಕ್ಕಂಥ ಮಾತನ್ನು ಹೇಳಿಕ್ ನಾನು ಬಯಸ್ತೇನೆ.
ಭ್ರಷ್ಟ Congress ಸರ್ಕಾರಕ್ಕೆ, ಜನವಿರೋಧಿ Congress ಸರ್ಕಾರಕ್ಕೆ, ಮುಸ್ಲಿಂ ತುಷ್ಟೀಕರಣ ಮಾಡುತ್ತಿರುವ Congress ಸರ್ಕಾರಕ್ಕೆ. ಭಾರತ್ ಮಾತಾ ಕಿ. ಭ್ರಷ್ಟ Congress ಸರ್ಕಾರಕ್ಕೆ, ಭ್ರಷ್ಟ Congress ಸರ್ಕಾರಕ್ಕೆ.